ಆಮೇಲೆ ಇನ್ನೊಂದು ನೀರಿನ, ಕುಡಿಯೋ ನೀರಿನ ಕಾರ್ಯಕ್ರಮ, ಸೊ ಓವರ್ ಹೆಡ್ ಟ್ಯಾಂಕ್ ಎಲ್ಲ ಮಾಡಿ ಎರಡು ಕಾರ್ಯಕ್ರಮಕ್ಕೆ ಬಂದಾಗ ಇದೇ ರಸ್ತೆ ಬಗ್ಗೆ ಶಾಸಕರು ಕೂಡ ಹೇಳಿದರು, ಎಲ್ಲ ಸ್ಥಳೀಯರ ಬೆಂಬಲ ಬೇಕು, ಪಕ್ಷಾತೀತವಾಗಿ ಎಲ್ಲರೂ ಮುಂದೆ ಬರ್ರಿ, ಜಗಳೂರು ಹಿತಾಸಕ್ತಿ ಮನಗಂಡು ನೀವೆಲ್ಲರೂ ಸೇರಿಕೊಂಡು ಅಗಲೀಕರಣ ಕೆಲಸಕ್ಕೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂಡಿದ್ದಾರೆ.
ಹೌದು ಹೌದು ಮೇಡಮ್.
ಸೊ ಇದನ್ನು DC ನೀವು ಹೇಳ್ದಂಗೆ ಕೋರ್ಟ್ನಲ್ಲಿ ಯಾವ್ಯಾವ ಇದ್ದಾವೆ, ಫಸ್ಟು ನಮ್ಮ ಸರ್ಕಾರಿ ಜಾಗದಿಂದ ಕಟ್ಟಡದಿಂದ ಶುರು ಮಾಡಿಕೊಂಡು ಮಾಡೋಣ.
ಹೌದು ಮೇಡಮ್.
ಕೇವಿಯಟ್ನ ತೆರವುಗೊಳಿಸಿ ಅವ್ರು ಕೇವಿಯಟ್ ಥರ ಏನಂತಂದ್ರೆ ಮೇಡಮ್ ಅವರೇ, ಮೊದಲು ಕೋರ್ಟ್ನಲ್ಲಿರ್ತಕ್ಕಂಥ ಸಬೂಬೇ ಹೇಳ್ತಾಗಿತ್ತು, ಆದರೆ ಈಗ ಮಾಡ್ತು ಅಂತ ಹೇಳಿದ್ದಾರೆ ಮೇಡಮ್ ಅವರೇ. ತಾವು ಅದಕ್ಕೆ ಅವ್ರಿಗೆ ನಿರ್ದೇಶನ ಮಾಡಿದರೆ ಸೂಕ್ತ.
ಯಾಕಂದ್ರೆ ಪಟ್ಟಣದ ನಮ್ಮ ಏಕೈಕ ಹೃದಯ ಭಾಗದಲ್ಲಿರ್ತಕ್ಕ ಏಕೈಕ ದಾರಿ ಮೇಡಮ್ ಅವರೇ.
ನಾನು ಒಂದು ತಿಂಗಳು
ಸಾರ್ವಜನಿಕ ಆಸ್ತಿ ಫಸ್ಟ್ ನಾವು ಹೊಡ್ಕೊಂಡು ಆಮೇಲೆ ಅವ್ರಿಗೆ ಹೇಳೋಕ್ಕಾಗುತ್ತೆ ಮೇಡಮ್.
ಖಾಸಗಿಯವರಿಗೆ ನಾವು ಒತ್ತಾಯ ಮಾಡ್ಬೋದಲ್ಲ.
ಆದ್ರೆ ಅವರೇ ಮಿಸ್ಲೀಡ್ ಆಗಿದೆ ಮೇಡಮ್.
ಇನ್ನೊಂದು ಮೇಡಮ್ ಅವರೇ, ಏನಂತಂದರೆ ತಡೆ ಅಲ್ಲ ಮೇಡಮ್ ಅವರೇ,
ಸ್ವಲ್ಪ
ಅಲ್ಲ, DC ಸಾಹೇಬ್ರು ಮತ್ತೆ 5 ಅಡಿಗೆ ಮಾಡಿದ್ದಾರೆ, 5 ಅಡಿಗೆ ಆರ್ಡರ್ ಮಾಡಿದ್ದಾರೆ.
ಇನ್ನೊಂದು ಕೋರ್ಟ್ನಲ್ಲಿ ಅಲ್ಲ ಅಲ್ಲ ಸರ್, ಕೋರ್ಟ್ನಲ್ಲಿದೆ ಅಂತಂದು ಲಾಸ್ಟ್ ಟೈಮ್ ಡಿಸ್ಕೈಡ್ ಆದರು.
ಮಿಸ್ಗೈಡ್
ಆದರೆ ಕೇವಿಯಟ್ ಹಾಕಿ ಅದನ್ನು ಹಾಕಿದರೆ ಇಲ್ಲಿವರೆಗೂ ಜಿಲ್ಲಾಧಿಕಾರಿಯವರು ತಕರಾರು.
ಆಸಕ್ತಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ, ಎಲ್ಲ ಇಡೀ ಜಿಲ್ಲೆಯಾದ್ಯಂತ ತಮ್ಮದೇ ಆಗಿರ್ತಕ್ಕಂಥ ಒಂದು ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಮೇಡಮ್. ತುಂಬ ಖುಷಿ ಆಗ್ತದೆ. ನಮಗೊಂದು ಭರವಸೆ ಇದೆ, ನಿಮ್ಮನ್ನು ಭೇಟಿ ಆಗಬೇಕು, ನಿಮ್ಮ ಜೊತೆ ಡಿಸ್ಕಷನ್ ಮಾಡಬೇಕು. ಯಾಕಂದ್ರೆ ಇದು ಪರಿಹಾರ ಶಾಸಕರು ಕೂಡ ನಮ್ಮ ಹೋರಾಟದ ಭಾಗವಾಗಿದ್ದಾರೆ, ಹೋರಾಟಕ್ಕೆ ಬೆಂಬಲವಾಗಿ ಕೂಡ ಇದ್ದಾರೆ. ಅದಕ್ಕೆ ನಾವು ಕೂಡ ಖುಷಿಯನ್ನು ವ್ಯಕ್ತಪಡಿಸ್ತಾ, ನೀವು ಕೂಡ ಮಾನ್ಯ ಸಂಸದರು ನಮ್ಮ ಜಗಳೂರಿನ ಬಗ್ಗೆ ವಿಶೇಷವಾಗಿ ಕಾಳಜಿ ಇದೆ. ಜಗಳೂರಿನ ಎಲ್ಲ ಇತಿಹಾಸ ನಿಮಗೆ ಗೊತ್ತಿದೆ ಮೇಡಮ್, ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ಇದನ್ನು ಹೆಚ್ಚಿನದಾಗಿ ಪರಿಗಣನೆ ಮಾಡ್ಕೊಂಡು ಮೇಡಮ್, ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ. ಅವ್ರು ಬಂದು ಮೀಟಿಂಗ್ ಬಂದು ಹೋಗಿದ್ದಾರೆ, ಅಲ್ಲಿನ ವಾಸ್ತವ ಪರಿಸ್ಥಿತಿ ಏನಂತ ಗೊತ್ತಿದೆ. ಅಲ್ಲಿ ಪಟ್ಟಣ ಪಂಚಾಯತಿ ಇಲಾಖೆ ಏನು ಮಾಡ್ತಾ ಇದೆ ಅಂದ್ರೆ, ಸರ್ಕಾರಿ ಜಮೀನುಗಳನ್ನು ಯಾರಿಗೋ ಒಂದು ಖಾಸಗಿಯವರಿಗೆ ಅಡ ಇಟ್ಟಂಗೆ ಆಗ್ಬಿಟ್ಟಿದೆ ನಮ್ಮ ಜಗಳೂರು ತಾಲೂಕಲ್ಲಿ ಸರ್ಕಾರಿ ಆಸ್ತಿಗಳನ್ನು. ದಯವಿಟ್ಟು ಕೂಡ ನೀವು ಅವ್ರಿಗೆ ಗಮನಕ್ಕೆ ಹಾಕ್ಬೇಕು, ಅದನ್ನ ಏನಾರು ಮಾಡಿ
ಇನ್ನೊಂದು
ಮೊದಲದಾಗಿ ಏನು ಸರ್ಕಾರಿ ಮಳಿಗೆಗಳಿದ್ದಾವೆ ಪಟ್ಟಣ ಪಂಚಾಯತಿ, ಅವನ್ನ ಹೊಡ್ಕೊಂಡ್ರೆ ಸಾರ್ವಜನಿಕ ಆಟೋಮೆಟಿಕ್
ಪರಿಹರಿಸಂತ ಕೆಲಸ ಮಾಡಬೇಕು.
ಸಾರ್ವಜನಿಕರು ಹೊಡಿತಾರೆ,
ಹೊಡಿತಾರೆ.
ಇನ್ನೊಂದು
ಈಗ ಮೂರ್ದಾರಿಗಿದ್ರೆ
ಆಟೋಮೆಟಿಕಲಿ ಅವ್ರು ಹೊಡ್ಕಂತಾರೆ.
ಇನ್ನೊಂದು ಮೇಡಮ್ ಅವರೇ,
ನಮ್ಮಿಂದನೇ ಚಾಲನೆ.
ಈಗ ಬೆಳೀತಾ ಇದೆ. 57 ಕೆರೆ ನೀರು ಬಂದಿದೆ, ಭದ್ರಾ ಮೇಲ್ದಂಡೆ ನೀರು 50,000 ಎಕರೆಗೆ ಬರ್ತೈತೆ. ಹಂಗಾಗಿ ದಿನ ದಿನನೂ ಬೆಳೀತಾ ಇದೆ. ಮತ್ತು ಈಗೆಲ್ಲ ವೆಹಿಕಲ್ಸ್ ಎಲ್ಲ ಜಾಸ್ತಿ ಆಗಿದೆ. ಆದರೂ ಕೂಡ ನಮ್ಮ ಪಟ್ಟಣದಾಗ ಹೋಗೋಕ್ಕೆ ಇವತ್ತು ಮಹಿಳೆಯರು, ಮಕ್ಕಳು, ವಯೋವೃದ್ಧರು, ಅಂಗವಿಕಲರು ಓಡಾಡೋಕ್ಕಾಗ್ತಿಲ್ಲ, ಭಾಳ ಸಮಸ್ಯೆ ಆಗಿದೆ. ಹಂಗಾಗಿ ಅವರು ಒಂದು ಕಡೆ 30 ಅಂತಾರೆ, ಒಂದು ಕಡೆ 40 ಅಂತಾರೆ, 50 ಅಂತಾರೆ, 69 ಏನಿದೆ ಅಷ್ಟು ಸೀದಾ ಹೊಡಿಬೇಕಂತೇಳಿ ನಾವು ಧರಣಿ ಸತ್ಯಾಗ್ರಹ ಮಾಡಿದ್ವಿ. DC ಅವರು ಬಂದಿದ್ದರು, 26ನೇ ತಾರೀಕು ಬರಬೇಕಾಯ್ತು, ಜೂನು ಬರಲಿಲ್ಲ. ಮತ್ತು 3ನೇ ತಾರೀಕು ಬಂದಿದ್ದರು. ಬಂದಾಗ ನಾವು ತಿಳಿಸಿದ್ದೀವಿ. ಅವರು ನಾಳೆನೇ ಏನು ಗೌರ್ಮೆಂಟ್ ಮಳಿಗಿದ್ದಾವೆ, ಕೆಲವು ಒಂದು 5-6 ಕೋರ್ಟಲ್ಲಿದ್ದಾವೆ. ಆದರೆ ಸರ್ಕಾರಿ ಮಳಿಗೆ ಹೊಡಿಲಿಕ್ಕೆ ಸಮಸ್ಯೆ ಇಲ್ಲ. ಸಾರ್ವಜನಿಕ ಮಳಿಗೆಗಳು 26 ಇದ್ದಾವೆ. ಅವು ಹೊಡೆದು ಬಿಟ್ಟರೆ 69 ಸೀದಾ ಹೊಡೆದ್ರೆ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗೋಕ್ಕೆ, ಮಕ್ಕಳಿಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಅದಕ್ಕೆ ನಾಳೆನೇ ಹೊಡೆಸ್ತೀನಿ ಅಂತ ಹೇಳಿದರು. ಆದರೂ ಇವತ್ತು 10ನೇ ತಾರೀಕಾದರೂ 8 ಆದ್ರೂ ಹೊಡೆಸಿಲ್ಲ. ಹಂಗಾಗಿ ನಾವು ಶಾಸಕರ ಹತ್ರ ಹೋಗಿದ್ವಿ, ಅವರು ಕೂಡ ನಾಳೆ ಹೊಡೆಸ್ತೀವಿ ಅಂದರು. ಆ ಮನೆ ಹತ್ರನೂ ಹೋಗಿದ್ವಿ ಭಾನುವಾರ, ಆದರೂ ಕೂಡ ಆಗಿಲ್ಲ. ಅದಕ್ಕೆ ತಮಗೆ ನಾವು ಮೀಟಿಂಗ್ ಸೇರಿ ನಾವು ಇವ್ರು ನಿಮ್ಮ PA phone ಮಾಡಿ ಬಂದಿದ್ದೀವಿ. ಹಂಗಾಗಿ ನಮಗೆ 69 ಅಡಿ ಸೀದಾ ಹೊಡಿಬೇಕು.
ಯಾಕಂದರೆ ಬೇರೆ ಯಾವುದೇ ಬೈಪಾಸ್ ರೋಡ್ ಇಲ್ಲ, ರಿಂಗ್ ರೋಡ್ ಇಲ್ಲ ಜಗಳೂರಲ್ಲಿ, ಬೇರೆ ಕಡೆಗೆ ಹೋಗಲಿಕ್ಕೆ ಅವಕಾಶ ಇಲ್ಲ. ಹಂಗಾಗಿ ಸಾಕಷ್ಟು ಅಪಘಾತ ಇದ್ದಾವೆ.
ಎಷ್ಟು ದಿನದಿಂದ ಹೊಡಿತಾ ಇದ್ದಾರೆ?
ಅದು ಅಲ್ಲೇ ಒಂದು ವರ್ಷ.
ಮೇಡಮ್, ಇದು ಮಾರ್ಕಿಂಗ್ ಆಗಿ 6 ತಿಂಗಳು ಮೇಡಮ್. 6 ತಿಂಗಳಾದ್ರೂ ಕೂಡ ಇದುವರೆಗೂ ಕೂಡ ಜಸ್ಟ್ ಮಾರ್ಕಿಂಗ್ ಮಾಡಿದ್ದಾರೆ ಮೇಡಮ್.
ಆಗಿಲ್ಲ.
ಜಸ್ಟ್ ಅದು ಏನಾಗಿದೆ ಅಂತಂದ್ರೆ ಮೇಡಮ್, ಅಲ್ಲಿ ಇವ್ರೇನು ಕೋರ್ಟಿಗೆ ಹೋಗಿದ್ದಾರೆ ಅಂತ ಹೇಳ್ತಾರಲ್ಲ, ಕೋರ್ಟಿಗೆ ಹೋಗಿರ್ತಕ್ಕಂಥವ್ರಿಗೆ ಇವರು ಕಾನೂನು ಪ್ರಕಾರವಾಗಿ ಮೊನ್ನೆ ಜಿಲ್ಲಾಧಿಕಾರಿಗಳು ಯಾವ ದಾಖಲೆಗಳು ಕೊಡಬೇಕಿತ್ತು ಆ ದಾಖಲೆಗಳನ್ನ ಸಲ್ಲಿಸಿಲ್ಲ ಮೇಡಮ್. ಮೊನ್ನೆ ಹೋರಾಟಕ್ಕೆ ಬಂದಾಗ ಹೇಳ್ತಾರೆ, ಅಲ್ಲಿ ಸುಮಾರು 69 ಜನ ಕೋರ್ಟಿಗೆ ಹೋಗಿರ್ತಕ್ಕಂಥವ್ರು, ಅಲ್ಲಿ ನಿಜವಾಗ್ಲೂ ಕೂಡ ಪರಿಹಾರಕ್ಕೆ ಅರ್ಹರಿರ್ತಕ್ಕಂಥವ್ರು 4ರಿಂದ 5 ಜನ ಅಷ್ಟೇ. ಆದ್ರೆ ಅವ್ರಿಗೆ ಸಂಬಂಧಪಟ್ಟಂತೆ ಅದನ್ನ ಇವರು ಪಟ್ಟಣ ಪಂಚಾಯತಿಗೆ ಮಾನ್ಯ DC ಅವರು ತಿಳಿಸ್ಬೇಕಾಗಿರ್ತಕ್ಕಂಥದ್ದೇನು, ಯಾರು ಸರ್ಕಾರಿ ಜಮೀನಿನಲ್ಲಿ ಒತ್ತುವರಿ ಮಾಡಿ ಕಟ್ಕೊಂಡಿದ್ದಾರೆ ಅಂತರ್ನ ತೆರವುಗೊಳಿಸ್ಲಿಕ್ಕೆ ಅಲ್ಲಿರ್ತಕ್ಕಂಥದ್ದು 97% ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥವ್ರು.
ಅವರಷ್ಟೇ ಹೋಗಿರೋದು. ಹೌದು.
ಹಾಗಾಗಿ ಅದ್ರ ಬಗ್ಗೆ ಇನ್ನೂ ಏನು ಚಕಾರ ಇಲ್ಲ. ಆದ್ರೆ ಇದುವರೆಗೂ ಕೂಡ ನಮಗೆ ಅಲ್ಲಿ ಏನು ಡಿಸ್ಟರ್ಬೆನ್ಸ್ ಇತ್ತು ಮೇಡಮ್, ಒಬ್ರು 55 ಅನ್ನೋರು, ಒಬ್ರು 45 ಅನ್ನೋರು, ಒಬ್ರು 40 ಅನ್ನೋರು ಮೇಡಮ್. ಆದ್ರೆ ಮೊನ್ನೆ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದಾಗ ಕ್ಲಿಯರ್ ಕಟ್ ಆಗಿ ನಮ್ಮ ಶಾಸಕರು ಕೂಡ ಹೇಳಿದ್ದಾರೆ, 69 ಅಡಿ ನಾವು ನಿರ್ದಾಕ್ಷಿಣ್ಯವಾಗಿ ಹೊಡಿತೀವಿ, ಏನು ಪರಿಹಾರಕ್ಕೆ ಯಾರು ಅರ್ಹರಿದ್ದಾರೆ ಅವರಿಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ಮ ಹತ್ರ ಇವತ್ತು ನಾವು
ಆದರೆ ಸಾರ್ವಜನಿಕರಿಗೆ ಸಂಪೂರ್ಣ 50 69 ಅಂತ ಹೇಳಿದ್ದಾರೆ. ಮತ್ತು DC ಅವರು 5 ಅಡಿ ಮಾತ್ರ ಉಳ್ಕೋಬೇಕು ಅಂತೇಳಿ ಆದೇಶ ಕೊಟ್ಟಿದ್ದಾರೆ. ಅಂದರೆ ಸರ್ಕಾರಿ ಮಳಿಗೆಗಳಿಗೆ ಅವೇನು 26 ಬರ್ತವೆ ಹಳೆ ಮುನ್ಸಿಪಾಲ್ಟಿ ಮುಂದೆ, ಅವು 5 ಅಡಿ ಹೊಡ್ಕೋಬೇಕು. ಅಂದರೆ ಮಧ್ಯದಿಂದ ಬರೀ 32 ಅಡಿ ಆಗುತ್ತೆ. ಮತ್ತು ಬೇರೆವೆಲ್ಲ 50 ಅಡಿ ಹೊಡ್ಕೊಂಡಿದ್ದಾರೆ, ಕೆಲವರು 1 2 ಹೊಡ್ಕೊಂಡಿದ್ದಾರೆ
ಮಧ್ಯದಿಂದ 30 ಈ ಕಡೆ, 30 ಈ ಕಡೆ.
ಅಷ್ಟೇ ಅಷ್ಟೇ ಇರೋದು ಮೇಡಮ್ರೆ. ಹಂಗಾಗಿ ನಾವು ಈಗ ಹೋರಾಟ ಸಮಿತಿಯವರು ನಾವೇನೋ ಒಂದು ಇದ್ರಾಗೆ ಮುಗಿಸ್ತಾರೆ ಒಂದು 50 ಅಡಿ ಅನ್ಕೊಂಡು ಸುಮ್ಮನೆ ಆಗಿದ್ವಿ. ಆದರೆ ಅಳತೆ ಮಾಡಿದಾಗ ಬರೀ 32 ಅಡಿ ಇದೆ. ಹಂಗಾಗಿ ನಮಗೆ ಇಡೀ ಸಂಘಟನೆ ಎಲ್ಲ ಪ್ರಗತಿಪರ ಸಂಘಟನೆಗಳು ಮೀಟಿಂಗ್ ಮಾಡಿ ನಾವು ಹೋಗಿ ಟೇಪ್ ಹಿಡಿದು ಅಳೆದಾಗ ಕೇವಲ 32 ಇದೆ.
ಇಲ್ಲಿ ತನಕ ಬರ್ರಿ. ಇಲ್ಲ ಇಲ್ಲ, ಏನಾಗಿದೆ ಈಗ?
ಇವರೆಲ್ಲ ಹೋಗ್ಲಿ.
ಏನ್ ಹೇಳಿದ್ರು?
ಏನು ಅಲ್ಲಿ ಹೋಗೋದಾದ್ರೆ ಇಲ್ಲೇ ಮಾತಾಡೋದು ಏನು ನಮಗೆ.
ಇಲ್ಲ ಇಲ್ಲ, ಬರ್ರಿ, ಏನಾಗ್ಬೇಕು?